ಹುಬ್ಬಳ್ಳಿ ಧಾರವಾಡ ಮಹಾನಗರದಾಗ ಒಬ್ಬ ದೊಡ್ಡ ಪ್ರಮಾಣದ ರಾಜಕಾರಣದಾರ ಗೊತ್ತೈತಲ್ರಿ. ಆ ರಾಜಕಾರಣಿ ಎಷ್ಟೊಂದು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ರು, ಆ ರಾಜಕಾರಣಿ ಎಷ್ಟೊಂದು ಜನಪ್ರಿಯನಾಗಿದ್ದ, ಎಲ್ಲ ಸರ್ವಜಾತಿ ಜನಾಂಗದ ಜೊತೆ ಅನನ್ಯ ಸಂಬಂಧ ಇಟ್ಕೊಂಡಂಥ ಆ ರಾಜಕಾರಣಿಯನ್ನು ತುಳಿಯಲಿಕ್ಕೆ ಷಡ್ಯಂತ್ರ ಮಾಡಿ ಅನೇಕ ಉಪಾಯಗಳನ್ನು ಮಾಡಿದರೂ ಸಹಿತ ಆ ಹುಲಿ ಈಗ ಹೊರಗೆ ಬಂದೈತಿ. ಆ ಹುಲಿ ಹೊರಗೆ ಬಂದೈತಿ ಅಂದ್ರೆ ಇನ್ನು ಎಷ್ಟು ಮಂದಿ ಚಡ್ಡಿಗಳು ಹಸಿವಕ್ಕಾವ ಇನ್ನು ನೋಡ್ಕೋತ ನಡ್ರಿ. ಆ ಹುಲಿ ಯಾರು, ಆ ಹುಲಿ ಎಲ್ಲಿ ಐತಿ, ಆ ಹುಲಿ ಎಲ್ಲಿ ಬಂದೈತಿ, ಆ ಹುಲಿ ಏನು ಮುಂದೆ ಏನು ಮಾಡ್ತೈತಿ, ಅದನ್ನು ಎಲ್ಲರೂ ವಿಚಾರ ಮಾಡಾಕತ್ತಿರ್ಬೇಕ್ರಲ್ಲ. ಅವನೇ ಆ ಹುಲಿ ವಿನಯ್ ಕುಲಕರ್ಣಿ. ವಿನಯ್ ಕುಲಕರ್ಣಿ ಅಂದ ತಕ್ಷಣ ಹುಬ್ಬಳ್ಳಿ ಧಾರವಾಡದಾಗ ಲಕ್ಷಾಂತರ ಅಭಿಮಾನಿಗಳು ತೈ ತೈ ಕುಣಿತಾರೆ. ಯಾಕೆ ಕುಣಿತಾರೆ? ಅರಸಿ ಬಂದವನಿಗೆ ಆಸರೆ ನೀಡ್ತಾನೆ, ಹಸಿವು ಬಂದವನಿಗೆ ಅನ್ನ ನೀಡ್ತಾನೆ. ಅನೇಕ ಸಾರಿ ಮಂತ್ರಿ ಆಗ್ಯಾನ್, MLA ಆಗ್ಯಾನ್, ಎಲ್ಲ ರೀತಿಯಿಂದ ಜನರಿಗೆ ಉದ್ಯೋಗಾವಕಾಶಗಳನ್ನು ಕೊಟ್ಟು ಹೈನುಗಾರಿಕೆ ಮುಖಾಂತರ ನೂರಾರು ಕುಟುಂಬಗಳನ್ನು ರಕ್ಷಣೆ ಮಾಡಿದಂಥ ವಿನಯ್ ಕುಲಕರ್ಣಿ ಬಗ್ಗೆ ಏನು ಹೇಳಿದ್ರು ಕಡಿಮೆ. ಅಂಥ ವಿನಯ್ ಕುಲಕರ್ಣಿ ಇನ್ನು ಮತ್ತೆ ಅಖಾಡಾಕ ಬರಾಕ ತಯಾರಾಗ್ಯಾನ. ಇನ್ನು ವಿನಯ್ ಕುಲಕರ್ಣಿ ಬಂದಂದ್ರೆ ಇನ್ನು ಯಾರ್ಯಾರ ಚಡ್ಡಿಗಳು ಹಸಿವು ಆಕ್ಕಾವು, ಯಾರ್ಯಾರ ಷಡ್ಯಂತ್ರದಲ್ಲಿ ಭಾಗಿಯಾಗಿದ್ದೀರಿ ಅವರಿಗೆ ಮಾತ್ರ ಇನ್ನು ಭಯ ಬೀಳೋದು. ಈ ಹುಲಿ ಹಂಗೆ ಬರೋದಿಲ್ಲ. ಈ ಹುಲಿ ಬತ್ತಂತರ ಆತರ ಹಿಂದೆ ರಭಸದಿಂದ ಲಕ್ಷಾಂತರ ಯುವಕರ ಪಡೆಯೊಂದಿಗೆ ಆ ಯುವಕ ವಿನಯ್ ಕುಲಕರ್ಣಿ ಬರ್ತಾನ. ರಾಜಕೀಯ ದಿಕ್ಕು ಮತ್ತೆ ಬೇರೆ ತೋರಿಸ್ತಾನ. ತನ್ನ ತಾಕತ್ತು, ತನ್ನ ಗಮ್ಮತ್ತು, ತನ್ನ ದಮ್ ಅನ್ನೋದು ಏನೈತಿ ಇದೇ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜನತೆಗೆ ತೋರಿಸ್ಲಕ್ಕ ವಿನಯ್ ಕುಲಕರ್ಣಿ ಬರಾಕತ್ತಾನ. ಅನೇಕ ಜನರ ಪ್ರಾರ್ಥನೆ ಮುಖಾಂತರ ವಿನಯ್ ಕುಲಕರ್ಣಿನ ಸ್ವಾಗತ ಮಾಡೋ ಸಲುವಾಗಿ ನಿಂತಾರು. ಇನ್ನು ದೇವರ ಆಶೀರ್ವಾದ ಬೇಕು. ಇನ್ನು ಸ್ವಲ್ಪೇ ದಿನಗಳಲ್ಲಿ ಆದೇಶದ ಮುಖಾಂತರ ಇನ್ನು ಎಂಟ್ರಿ ಆಗ್ತಾರ. ಅವರ ರಾಜಕಾರಣದಲ್ಲಿ ಬರುವುದಕ್ಕಿಂತ ಮುಂಚಿತನೂ ಸಾಮಾಜಿಕ ಚಟುವಟಿಕೆ ಮುಖಾಂತರ ಬಂದಂಥ ಈ ಯುವಕ ರಾಜಕಾರಣದಲ್ಲಿ ಬಂದ ನಂತರ ಒಂದು ತುಣುಕಿನ ಭಾಷಣ ಐತಿ. ಆ ಭಾಷಣ ವಿಡಿಯೋ ಇವತ್ತು ಮತ್ತೊಮ್ಮೆ ಪ್ಲೇ ಮಾಡಾಕತ್ತಾನ ನೋಡ್ರಿ. ವಿನಯ್ ಕುಲಕರ್ಣಿ ಅಭಿಮಾನಿಗಳು, ಹುಬ್ಬಳ್ಳಿ ಧಾರವಾಡ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಇದ್ದಂಥ ಪಂಚಮಶಾಲಿ ಜನಾಂಗದ ಯುವ ನಾಯಕರಾದಂಥ ವಿನಯ್ ಕುಲಕರ್ಣಿ ಬಗ್ಗೆ ನಿಮ್ಮ ಅನಿಸಿಕೆ ಏನದಾವ ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಹಂಗಾದ್ರೆ ಕಾಕಾನ ಸುದ್ದಿ ನೋಡಾಕ ಮತ್ತು ನಂಬರ್ 1 ಚಾನಲ್ ಫಾಲೋ ಮಾಡಬೇಕಲ್ರಿ. ಮಾಡ್ತೀರಿ ನೀವು, ಮಾಡಾಕತ್ತೀರಿ ಅಂತೇಳಿ ನನಗೆ ಸುದ್ದಿ ಹೇಳಕ್ಕೆ ಶಕ್ತಿ ಬಂದೈತಿ. ನಂಬರ್ 1 ಚಾನಲ್ ನಿಮ್ಮ ಚಾನಲ್. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.
ಈ ಭಾಗದಲ್ಲಿ ತಾವೆಲ್ಲ ನೋಡ್ತಿರ್ತೀರಿ, ಎಷ್ಟು ಮಾತಾಡ್ತಾರ ಸುಳ್ಳು, ಇಲ್ಲ ಬೆಂಕಿ ಹಚ್ಚೋದು. ಎರಡು ಕೆಲಸ ಬಿಟ್ರೆ ಇನ್ನೊಂದು ಏನು ಗೊತ್ತಿಲ್ಲ ಅವ್ರಿಗೆ. ಎರಡು ಕೆಲಸ, ಒಂದ್ ಸುಳ್ಳು ಹೇಳೋದು, ಇಲ್ಲಾಂದ್ರೆ ಎಲ್ಲ ಕಡೆಯಿಂದ ಒಳಗಿಂದ ಒಳಗೆ ಬೆಂಕಿ ಹಚ್ಚುವಂತ ಕೆಲಸ, ಬರೇ ಕುತಂತ್ರ ಕುತಂತ್ರ ಕೆಲಸ ಮಾಡುವಂತ ನಾವು ನೋಡ್ತೀವಿ. ಯಾಕಂದ್ರೆ ಸಹಜವಾಗಿ ಇವತ್ತ ನೀವು ಕೂಡ ಈ ಭಾಗದಾಗ ಪ್ರಹ್ಲಾದ್ ಜೋಶಿ ಅವರು 14 ವರ್ಷದಿಂದ ಆರಿಸಿ ಬಂದ್ರೆ, 14 ವರ್ಷ ಆಯ್ತು, 14 ವರ್ಷದಿಂದ ನಿರಂತರವಾಗಿ ಅವ್ರು ನೀವು ಇಲ್ಲಿಂದ MP ಮಾಡಿ ಕಳ್ಸಿರಿ ನೀವು.
MP ಮಾಡಿ 14 ವರ್ಷದಿಂದ ಕಳಿಸಿರಿ, ಮೂರನೇ ಸಲ ಕಳಿಸೋದು. ತಮಗ್ ದಯವಿಟ್ಟು ಒಂದು ವಿನಂತಿ ಮಾಡ್ಕೊಂತೇನೆ, ಯಾವ್ಯಾವ ಹಳ್ಳಿ ಒಳಗ ಇವತ್ ನಮ್ ಕೂಡ ಅವತ್ತು ಚಾಲೆಂಜ್ ಮಾಡ್ತಾರಲ್ಲ, ನಾ ಚಾಲೆಂಜ್ ಮಾಡ್ತೇನೆ ಅವತ್ತು. ನಾಳಿಂದ ದರ್ವಂದ್ ಹಳ್ಳಿಯವ್ರು ಕೂಡ ಇದ್ರಿ, ನಾಳಿಂದ ಪ್ರಹ್ಲಾದ್ ಜೋಶಿ ಅವ್ರು ಎಷ್ಟು ಅನುದಾನ ಹಾಕಿದ್ರು, ಹಿಂದೆ ಸೀಮಾ ಮಸೂತಿ ಅವ್ರ MLA ಇದ್ರು, ಅವ್ರು ಎಷ್ಟೆಷ್ಟು ಅನುದಾನ ನಿಮ್ಮೂರಾಗ ಹಾಕಿದ್ರು, ನಾಳಿಂದ ಲೆಕ್ಕ ಮಾಡ್ಬೇಕು ನೀವು ಅಷ್ಟ್ರು. ಈ ಸಲ ನಾ ಅಧಿಕಾರ ತಗೊಂಡ ಈ ವರ್ಷ ನಾ ಬಂದ ನಂತರ ನನ್ನ ಕೆಲಸ ಎಷ್ಟಾಗೈತು ನಿಮ್ಮ ಊರಾಗ ಲೆಕ್ಕ ಹಾಕ್ಬೇಕು. ದರ್ವಂದ್ ಹಳ್ಳಿ ಒಳಗು, ದರ್ವಂದ್ ಹಳ್ಳಿಗೂ ಲೆಕ್ಕ ಹಾಕ್ಬೇಕು ನಾವು. ಯಾವ ಯುವಕರಿಗೆ ಅವ್ರ ಭರವಸೆ ಕೊಟ್ಟಿದ್ರು, ಒಂದು ವರ್ಷ ನಾ ಏನಾರ ಪ್ರಧಾನಮಂತ್ರಿ ಆದ್ರ ಒಂದು ವರ್ಷಕ್ಕ 2 ಕೋಟಿ ಯುವಕರಿಗೆ, 2 ಕೋಟಿ ಯುವಕರಿಗೆ ನಾವು ಉದ್ಯೋಗ ಅವಕಾಶ ಕೊಡ್ತೇನೆ ಅಂದಿದ್ರು. ಒಂದು ವರ್ಷಕ್ಕೆ 2 ಕೋಟಿ ಯುವಕರಿಗೆ. ಈಗ ಆರ್ಷ ಮಂದಿ ಎಷ್ಟು ದಿವಸ ಆತು? 4 ವರ್ಷ ಆಗ್ ಬಂತ ಸಾಹೇಬ್, 3 ವರ್ಷ ಚಿಲ್ರ ಆತ್, 4 ವರ್ಷ ಸಾಹೇಬ್, 4 ವರ್ಷ ಆತ್. 4 ವರ್ಷಕ್ಕೆ ಎಷ್ಟು ಮಂದಿ ಕೊಡ್ಬೇಕಾಗಿತ್ತು ನೌಕರಿ ಅವರು? 8 ಕೋಟಿ ಮಂದಿ ಕೊಡ್ಬೇಕಾಗಿತ್ತು. 8 ಕೋಟಿಗೆ 8 ಕೋಟಿ ಯುವಕರು ಇವತ್ತು ಉದ್ಯೋಗ ತಗೋಬೇಕಿತ್ತು. ಇವತ್ತ ಉಲ್ಟಾ ಎಲ್ಲಿಗೆ ಬಂದೈತೆ ಪರಿಸ್ಥಿತಿ? ನೌಕರಿ ಕಳ್ಕೊಂಡವ್ರು ನಿಮ್ಮ ಗರಗದಾಗ ಸುತ್ತಮುತ್ತಲ ಗ್ರಾಮದಾಗ ಎಲ್ಲಾ ಇಂಡಸ್ಟ್ರಿಗಳ ಪರಿಸ್ಥಿತಿ ಹದಗೆಟ್ಟೋದು. ಇವತ್ತು ಆ ಫ್ಯಾಕ್ಟರಿ ಆಗಿದ್ದಂತವ್ರು ಕೂಡ ಸಮೀಪ ಇವತ್ತು 6 ಲಕ್ಷ ಚಿಲ್ಲರ ಮಂದಿ ನೌಕರಿ ಕಳ್ಕೊಂಡಾರ, 5 ಲಕ್ಷ ಚಿಲ್ಲರ ಮಂದಿ ನೌಕರಿ ಸಿಕ್ಕೈತಿ. ಅಂದ್ರೆ ಏನು ಇಲ್ಲಂಗೆ 1 ಲಕ್ಷ ಚಿಲ್ಲರ ಮಂದಿ ಮಾತ್ರ ಅಲ್ಲಿ ಹೆಚ್ಚಿಗೆ ಅದಾರ. ಇದು ನೋಡಿದಂತ ಟೈಮ್ನಲ್ಲಿ ವ್ಯತ್ಯಾಸ. ಇವತ್ತು ಏನೇನೋ ಮಾಡಿಲ್ಲ, ಇವೆಲ್ಲ ಭಾಷಣಗಳು ಸುಳ್ಳು ಭಾಷಣಗಳಾದವು ಅನ್ನುವಂಥದ್ದು ಕೂಡ ಹೇಳಕ್ ಇಷ್ಟಪಡ್ತೇನೆ. ನೋಟ್ ಬಂದ್ ಮಾಡಿದ್ರೆ ಯಾರಿಗೆ ಅನುಕೂಲ ಆತ್? ನೋಟ್ ಬಂದ್ ಮಾಡಿದ್ದು ನಮ್ ಯಾವ ಬಡವರಿಗೆ ಅನುಕೂಲ ಆತ, ಯಾವ ರೈತರಿಗೆ ಅನುಕೂಲ ಆತ? ಅದರಿಂದ ಬಹಳ ಖುಷಿ ಪಟ್ರ ಅವತ್ತು ಸಂಬಂಧಿ ಪಾಪ. ಆದ್ರೆ ಎಲ್ಲಾ ಶ್ರೀಮಂತರಿಗೆ ಅನುಕೂಲ ಆತ ಅಷ್ಟೇ, ಅದು ಯಾವ ಬಡವರಿಗೆ ಅನುಕೂಲ ಆಗ್ಲಿಲ್ಲ. ನೋಟ್ ಬಂದ್ ಮಾಡಿದ್ದು ಕೂಡ ಆ ಶ್ರೀಮಂತರ ಪರನ ಮಾಡಿದಂತ ಅನ್ನುವಂಥದ್ದು ಕೂಡ ಹೇಳಕ್ ಇಷ್ಟಪಡ್ತೇನೆ. ಇವತ್ತು ಬಹಳ ಮಂದಿ ಅವತ್ತಿನ ಭಾಷಣದಾಗ ಇನ್ನೊಂದು ಹೇಳ್ತಿದ್ರು ಅವ್ರು, ಆ ದಿನಗಳನ್ನು ಕೂಡ ನಾವು ನೆನಪಿಸ್ಕೋಬೇಕಾಗತ್ತ. 60 ವರ್ಷ ಕಾಂಗ್ರೆಸ್ ಏನ್ ಮಾಡೈತಿ, 60 ವರ್ಷ ಕಾಂಗ್ರೆಸ್ ಏನ್ ಮಾಡೈತಿ ಅನ್ನೋದು ಬಹಳ ಸಲ ಹೇಳ್ತಿದ್ರು. ಇವತ್ತು ಅವ್ರು ನೆನಪಿಸ್ಕೊಳ್ಳಿ, ಇವತ್ತು ಇಡೀ ಭಾರತದಲ್ಲಿ ಎಷ್ಟು ಡ್ಯಾಮ್ಗಳು ಕಟ್ಟದಂತ ಅದಾವ ಅಷ್ಟು ಡ್ಯಾಮ್ಗಳು ಕೂಡ ಕಾಂಗ್ರೆಸ್ ಪಕ್ಷ ಕಟ್ಟೈತೆ ಅನ್ನೋ ಹೇಳಕ್ ಇಷ್ಟಪಡ್ತೇನೆ. ಆಗ ಇಡೀ ಭಾರತದಲ್ಲಿ ಇದ್ದಂತ ಡ್ಯಾಮ್ಗಳನ್ನ ಒಂದು ಡ್ಯಾಮ್ ಅವ್ರು ಯಾರು ಕಟ್ಟಿದ್ರು ನಾವ್ ಇಂಥ ಡ್ಯಾಮ್ ಕಟ್ಟಿ ಅಂತ ತೋರ್ಸನ್ ಬೇಕಾದ್ರೆ. ಇವತ್ತು ಹಳ್ಳಿ ಹಳ್ಳಿಗೆ ಕರೆಂಟ್ ಕಂಬ ಹಾಕಿದ್ ಯಾರು? ಇವ್ರು ಮೋದಿ ಅವ್ರು ಬಂದಿದ್ದು ಹಾಕಿದ್ರು ಹಳ್ಳಿ ಹಳ್ಳಿ ಕರೆಂಟ್ ಕಂಬ. ನಿಮ್ ಊರೂರಿಗೆ ಮನಿ ಮನೆಗೆ ಲೈಟ್ ಕೊಟ್ಟಿದ್ದು ಅವ್ರು ಕೊಟ್ರ? ಆಶ್ರಯ ಮನಿ ಅವ್ರು ಕೊಟ್ರ ನಿಮ್ಗ? ನಿಮ್ ಊರಾಗ ಸಾಲಿ ಕಟ್ಟಡ ಮೋದಿ ಅವ್ರು ಬಂದಿದ್ ಕಟ್ಸಿದ್ರು, ಏನ್ ಯಡಿಯೂರಪ್ಪನವ್ರು ಕಟ್ಸಿದ್ರು? ಯಾರು ಕಟ್ಸಿದ್ರು ಅವ್ನ? ಹಿಂದ್ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಟ್ಸಿದ್ದಂತ ಶಾಲೆಗಳು. ಇವತ್ತು ಗದಗದಾಗ ದವಾಖಾನೆ ಐತಿ, ದವಾಖಾನೆ ಯಾರು ಕಟ್ಸಿದ್ರಿಂದ? ಇವತ್ತಲ್ಲ, ಎಂದೋ ಇವತ್ತ 50-60 ವರ್ಷದಿಂದ ಕೂಡ ಕಾಂಗ್ರೆಸ್ ಪಕ್ಷನ ಅವತ್ತಿನ ಅಧಿಕಾರ ಇದ್ದಂತ ಟೈಮ್ನಲ್ಲಿ ಕಟ್ಸೈತೆ ಅನ್ನುವಂತ ಮಾತನ್ನು ಕೂಡ ಹೇಳಕ್ ಇಷ್ಟಪಡ್ತೇನೆ. ಹಳ್ಳಿ ಹಳ್ಳಿಗೆ ದವಾಖಾನೆಗಳನ್ನ ತೆಗೆಯುವಂತ ಕೆಲಸ ಮಾಡೈತಿ, ಹಳ್ಳಿ ಹಳ್ಳಿಗೆ ಸಾಲಿ ಸಗದ ಇಷ್ಟು ಮಂದಿನ ವಿದ್ಯಾವಂತರಾಗಿ ಮಾಡುವಂತ. ಇವತ್ತು ಯಾರು ಮೆಡಿಕಲ್ ಕಾಲೇಜಿನ, ಇವತ್ತು ಹುಬ್ಳಿ ಒಳಗಿದ್ದಂತ ಕಿಮ್ಸ್ ಕಾಲೇಜ್ ಮೆಡಿಕಲ್ ಕಾಲೇಜ್ ಅವ್ರು ತೆಗದ್ರ, ಇಂಜಿನಿಯರಿಂಗ್ ಕಾಲೇಜ್ ಅವ್ರು ಬಂದಿದೆ ಈಗ ಯಾವರ ಇವತ್ತು ನೀವು ಯಾರು ಸಾಲಿ ಕಲ್ತ್ ಇಷ್ಟು ಮುಂದೆ ಹೋಗಿಂದ್ರೆ ಇವತ್ತು ಅವ್ರು ಬಂದಿಂದ ಏನಾರ ಸಾಲಿ ಕಲ್ತ್ ಮುಂದೆ ಹೋಗಿರಿ? ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕಾಗತ್ತ. ಯಾಕಂದ್ರೆ ಸಹಜವಾಗಿ ಅವ್ರ ಭಾಷಣಗಳಲ್ಲಿ ಎಷ್ಟು ಇರ್ತಾವ, 100ಕ್ಕೆ 99ರಷ್ಟು ಸುಳ್ಳು ಭಾಷಣನ. ನಾಳೆ ಬಂದಂತ ಟೈಮ್ ಮೇಲೆ ನೀವು ಕೇಳಲೇಬೇಕಾಗತ್ತ. ಹೇಳಿದಂತ ಎಲ್ಲಿ ಹೋದು ನಿಮ್ಮ ಈ ಬೇಡಿಕೆ, ನಿಮ್ಮ ಹೇಳಿದಂತ ನಾವು ಪ್ರಣಾಳಿಕೆ ಒಳಗ ನಿಮ್ ಹೋದ ವರ್ಷ ನಮ್ಮ ಪ್ರಣಾಳಿಕೆ ಮಾನ್ಯ ಮುಖ್ಯಮಂತ್ರಿಗಳ ಬಿಡುಗಡೆ ಮಾಡಂತ ಪ್ರಣಾಳಿಕೆ ಏನಾರಿದ್ರ ಅದನ್ನ ತಾವು ತೆಗೆದ್ ನೋಡ್ರಿ. ನಾಳೆ ಇದ್ರೊಳಗೆ ಯಾಕೆ ಆಗಿಲ್ರಿ ಅಂತ ಬೇಕಾದ್ರೆ ನಮ್ಮನ್ನ ಕೇಳ್ರಿ, ನಾವ್ ಹೇಳ್ತೇವೆ. ಬೇಕಾದ್ರೆ ನಮ್ಮನ್ನ ಕೇಳ್ರಿ, ಬೇಕಾರೆ ಮಾನ್ಯ ಮುಖ್ಯಮಂತ್ರಿಗಳ ಎದ್ದು ನಿಂತು ಕೇಳಿದ್ರೆ ಕೇಳ್ರಿ ಯಾಕೆ ಆಗಿಲ್ಲ ಅಂತ ಹೇಳ್ಬೇಕಾರೆ ಅದಕ್ಕೆ ಉತ್ತರ ನಾವು ಕೊಡ್ತೇವೆ. ಆದ್ರೆ ಇವತ್ತು ಅವ್ರು ಹೇಳಿದಂತ ಬೇಡಿಕೆಗಳೇನೇನಿದ್ದು ಆ ಬೇಡಿಕೆಗಳು ಎಷ್ಟು ಈಡೇರೋ ಅನ್ನುವಂಥದ್ದು ಕೂಡ 4 ವರ್ಷ ಆದ್ರೂ ಕೂಡ ಇವತ್ತು ಈಡೇರಿಲ್ಲ. ಇದನ್ನ ತಾವೆಲ್ಲರೂ ಗಮನದಾಗ ಇಟ್ಕೋಬೇಕಾಗತ್ತೆ. ಇವತ್ತು ದರ್ರೊಬ್ರು ಗಮನದಾಗ ಇಟ್ಕೋಬೇಕಾಗತ್ತ. ಯಾಕಂದ್ರೆ ಬರೇ ಸುಳ್ಳು ಭಾಷಣಗಳು ಪ್ರಹ್ಲಾದ್ ಜೋಶಿ ಅವರಂತೂ ಮಾತಿನಿಂದ ಬೇಡ, ನಾವು ನಮ್ಮ ಮಾಡಿದಂತ ಕೆಲಸ ನಿಮ್ಮ ಕಣ್ಣು ಮುಂದದಾವ್, ನಾವು ಮಾಡಿದಂತ ಕೆಲಸ ನಿಮ್ಮ ಕಣ್ಣು ಮುಂದದಾವ್. ಸಮೀಪ ಸಮೀಪ 600 ಕಿಲೋಮೀಟರ್ ಹೊಲಕ್ಕೆ ಹೋಗುವಂತ ರಸ್ತೆ ನಿರ್ಮಾಣ ಮಾಡೇವಿ. 600 ಕಿಲೋಮೀಟರ್ ರಸ್ತೆ, 600 ಕಿಲೋಮೀಟರ್ ರಸ್ತೆ ಹೊಲಕ್ಕೆ ಹೋಗುವಂತ ರಸ್ತೆಗಳನ್ನ ನಿರ್ಮಾಣ ಮಾಡೇವಿ. ಇವತ್ತು ಯಾವ ಹಳ್ಳಿ ಒಳಗೆ ಹೋದ್ರು ಕೂಡ ದರ್ ಒಂದ್ ಹಳ್ಳಿಯಾಗೂ ನೀವು ಕಾಂಕ್ರೀಟ್ ರೋಡ್ ಮಾಡೇವಿ, ಮಾಡೇವ ಇಲ್ಲೋ? ದರ್ ಒಂದ್ ಹಳ್ಳಿಯಾಗೂ ನೀವು ಯಾವ ರೋಡ್ ಅಂತೀರ ಆ ರೋಡ್ ಅನ್ನು ಕಂಪ್ಲೀಟ್ ಮಾಡೇವಿ. ಹೆಚ್ಚು ಕಡಿಮೆ ನಮ್ಮ ಕ್ಷೇತ್ರದಾಗ 80% ಮುಖ್ಯ ರಸ್ತೆಗಳೇನದಾವ್. ಈಗ ನಮ್ಮ ಕೂಡ ಉಳಿದಂತಾವು ಎರಡು ಬಾ ಅಂದ್ರೆ 5-6 ಕಿಲೋಮೀಟರ್ ರೋಡ್ ನಮ್ಮಲ್ಲಿ ಕೆಟ್ಟಂತ ರೋಡ್ಗಳು ಅದಾವ. ಆ ರೋಡ್ಗಳು.